ಹಲೋ
ಹಲೋ ಹಲೋ ನಮಸ್ತೆ ಸರ್, ಇದು ಜ್ವಾಲಾಮುಖಿನಾ?
ಹೌದು ಹೌದು ಮೇಡಮ್.
ಹಾ, ನಾನು ಅದೇ ಧರ್ಮಸ್ಥಳದಲ್ಲಿ ಆಗಿರೋ ಒಂದು ಅನುಭವನ ಹೇಳ್ಕೋಬೇಕು ಅಂತ ಕಾಲ್ ಮಾಡಿದೆ.
ಯಾವ ಊರು ಮೇಡಮ್ ನಿಮ್ಮದು?
ನಮ್ದು ಬೆಂಗಳೂರು ಸರ್.
ಬೆಂಗಳೂರು ಮೇಡಮ್ ಅವರ?
ಹೌದು.
ಹ್ಞೂ, ಕಾಲ್ ರೆಕಾರ್ಡ್ ಮಾಡಿ ಯೂಟ್ಯೂಬಲ್ಲಿ ಹಾಕ್ಬೋದು ಮೇಡಮ್ ಅವರ, ನೀವಾಗ
ಹಾಕ ಹಾಕೊಳ್ಳಿ ಹಾಕಿ ಸರ್, ಪರವಾಗಿಲ್ಲ.
ಹ್ಞೂ, ಹೇಳಿ ಮೇಡಮ್ ಅವ್ರೆ, ಏನಾಗಿದೆ ಮೇಡಮ್?
ಆಕ್ಚುಲಿ ಒಂದು ಎರಡೂವರೆ ಮೂರು ವರ್ಷಗಳ ಹಿಂದೆ ನಾನು ನಮ್ಮ ಅಕ್ಕ ಇಬ್ಬರು ಬೆಂಗಳೂರಿಂದ ಹೊರಟ್ವಿ ಧರ್ಮಸ್ಥಳಕ್ಕೆ.
ಹ್ಞೂ ಹ್ಞೂ
ಬೆಳಿಗ್ಗೆ ಒಂದು ಐದು ಐದು ಗಂಟೆ ಜಾವದಲ್ಲಿ, ಐದು ಕಾಲು ಈ ಟೈಮಲ್ಲಿ ನಮಗೆ ಅಲ್ಲಿ ಆರ್ಚ್ ಬರುತ್ತಲ್ಲ ಸರ್, ಅಲ್ಲಿ ನಿಲ್ಸಿದ್ರು.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಜನ ಎಲ್ಲ ಕಡಿಮೆ ಇತ್ತು ಸರ್, ಮತ್ತೆ ಆಟೋದವರು ಅವರು ಇವರು ಜಾಸ್ತಿ ಇದ್ರು. ಆಮೇಲೆ ಏನಾಗಿತ್ತು ಅಂದ್ರೆ, ನಾವ್ ಇಳ್ದಿರೋ ಜಾಗ ಹೆಂಗಿತ್ತು ಅಂದ್ರೆ, ಅಲ್ಲಿ ಆಲ್ರೆಡಿ ಬೇರೆ ಬೇರೆ ಊರಿಂದ ಬಂದಿರೋ ಬಸ್ಗಳು ಅವು ಸ್ವಲ್ಪ ನಿಲ್ಸಿರ್ತಾರೆ ನೋಡಿ ಆ ಕಡೆಗೆಲ್ಲ, ಒಂಥರ ಅದು ಬ್ಯಾರಿಯರ್ ತರ ಇತ್ತು ಸರ್. ಅದು ಈ ಕಡೆ ರೋಡಲ್ಲಿ ಏನಾಗ್ತಾ ಇದೆ ಆ ಕಡೆ ಕಾಣಿಸಲ್ಲ, ಆ ಕಡೆ ಜನ ಜನಕ್ಕೆಲ್ಲ ಕಾಣಿಸಲ್ಲ. ಆವಾಗ ನಾವು ಏನ್ ಮಾಡೋದು, ರೂಮ್ ಎಲ್ಲಿ ತಗೊಳ್ಳೋದು, ಇವ್ರ ಮೇಲೆ ತಗೊಬಂದು ಇಲ್ಲಿ ಹಾಕ್ಬಿಟ್ರು, ಇಷ್ಟು ಇಷ್ಟು ಕತ್ಲಲ್ಲಿ ಇಷ್ಟು ದೂರ ತಂದಾಕ್ಬಿಟ್ಟಿದ್ದಾರೆ, ಏನ್ ಮಾಡೋದು ಅಂದ್ಬಿಟ್ಟು ನಾವು ಅವ್ರದೇ ಧರ್ಮಸ್ಥಳದ್ದು ರೂಮ್ಸ್ ಇದೆಯಲ್ಲ ಅದು ನಮ್ಗೆ ಗೊತ್ತಿಲ್ಲ, ತುಂಬಾ ವರ್ಷದ ಮೇಲೆ ಹೋಗ್ತಾ ಇದ್ವಿ, ಹಂಗಾಗಿ ಯಾವ ಕಡೆ ಬರುತ್ತೆ ಅನ್ನೋದು ಗೊತ್ತಿರ್ಲಿಲ್ಲ ನಮ್ಗೆ. ನಾವು ಬಸ್ ಇಳಿದ್ಮೇಲೆ ಮಾಡ್ತಾ ಇದ್ದಾಗ ಆಟೋದವ್ರು ಬಂದ್ರು ಸರ್, ಒಂದ್ ಮೂರ್ ನಾಲ್ಕು ಜನ ಬಂದ್ರು ಅವರು. ಅದ್ರಲ್ಲಿ ಒಬ್ಬ ಅದೇ ನಾರ್ಮಲ್ ಆಟೋದವನು ಗಡ್ಡ ಎಲ್ಲ ಬಿಟ್ಟಿದ್ದ, ಕೆಂಪು ಕಲರ್ದು ಸ್ಕಾರ್ಫು ಕುತ್ತಿಗೆಗೆ ಹಾಕೊಂಡಿದ್ದ. ಅವನ ಜೊತೆಗೆ ಇಬ್ರು ಮೂರು ಬನ್ನಿ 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 ಅಂತ, ಏನ್ ಬೇಕು ಇಲ್ಲಿ ಕೊಠಡಿ ಇದೆಯಲ್ಲ ಎಲ್ಲಿದೆ ಅಂತ ಕೇಳಿದ್ವಿ ನಾವು, ಅವ್ರನ್ನ ಅಡ್ರೆಸ್ ಕೇಳಿದ್ವಿ. ಅದಕ್ಕೆ ದೇವಸ್ಥಾನದ ಎದುರುಗಡೆ ಬರುತ್ತೆ ನೋಡಿ, ಅಲ್ಲಿ ಅಲ್ಲಿ ಕೇಳಿದ್ವಿ ನಾವು, ಆ ಆ ಜಾಗ ಎಲ್ಲಿ ಬರುತ್ತೆ ಅಂತ ಕೇಳಿದ್ವಿ. ಅದಕ್ಕೆ ಅವರು ಮೇಡಮ್ ಅಲ್ಲೆಲ್ಲ ಫಿಲ್ ಆಗ್ಬಿಟ್ಟಿದೆ, ನೀವು ಹೋದ್ರೆ ಸಿಗಲ್ಲ, ಮೊದಲೇ ಬುಕ್ ಮಾಡ್ಕೋಬೇಕಾಗಿತ್ತು ನೋಡಿ, ಇಲ್ಲಿಂದ ಸ್ವಲ್ಪ ದೂರ ಹೋದ್ರೆ ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ತುಂಬಾ ಚೆನ್ನಾಗಿರೋ ರೂಮ್ಗಳೆಲ್ಲ ಇದಾವೆ, ಸುಮಾರು ಜನ ಹೋಗಿದ್ದಾರೆ, ನಿಮ್ಮನ್ನು ನಾವು ಕರ್ಕೊಂಡು ಹೋಗ್ತೀವಿ ಬನ್ನಿ ಅಂತ ಹೇಳಿದ್ರು. ಅವ್ರು ತೋರ್ಸಿರೋ ದಾರಿ ನೋಡಿದ್ರೆ ಅಲ್ಲಿ ಬರೀ ಕತ್ಲು ಕಾಣ್ತಾ ಇದೆ, ಬೇರೆ ಏನು ಕಾಣ್ತಾ ಇಲ್ಲ ನಮ್ಗೆ. ಆಮೇಲೆ ನಾವು ಯೋಚನೆ ಮಾಡಿದ್ವಿ, ಹೋಗೋದಾ ಬೇಡ, ಇನ್ನು ಇಷ್ಟು ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ವಿ. ಅದ್ರಲ್ಲಿ ಏನಾಗ್ತಾ ಇತ್ತು ಅಂದ್ರೆ, ಒಬ್ಬ ಈ ಮೂರ್ ಜನ ಏನ್ ಬಂದಿದ್ರು ಅದರಿಂದ ಸ್ವಲ್ಪ ದೂರದಲ್ಲಿ ಒಂದಪ್ಪ ಟೀ ಕುಡಿತಾ ಇದ್ದ ಆ ಟೈಮಲ್ಲಿ. ಅವನೇನ್ ಮಾಡ್ತಾ ಇದ್ದ ಅಂದ್ರೆ, ಇವ್ರು ನಮ್ಮನ್ನ ಅಪ್ರೋಚ್ ಮಾಡುವಾಗ ದೊಡ್ಡ ದೊಡ್ಡ ಕಣ್ ಬಿಡ್ತಾ ಇದ್ದ ನಮ್ ಕಡೆಗೆ. ಅಂದ್ರೆ ಕಣ್ ಬಿಟ್ಟು ಹೆಂಗ್ ಹೇಳ್ತಿದ್ದ ಅಂದ್ರೆ, ಬೇಡ ಬೇಡ ಅದ ಅವನು ಸಿಗ್ನಲ್ ಮಾಡ್ತಾ ಇದ್ದ ಅಲ್ಲಿಂದ ನಮ್ಗೆ. ಆ ಅವ್ನ್ ಮಾಡೋದಕ್ಕೂನು ಇವ್ರು ಈ ತರ ಬಂದ್ ಅಪ್ರೋಚ್ ಮಾಡೋದಕ್ಕೂ ನಮ್ಗೆ, ಮತ್ತೆ ಎಲ್ಲಾ ಕಡೆಗೆ ಹೋದ್ರು ಈ ತರ ಬ್ಯಾಗ್ ಎಲ್ಲ ಕಿತ್ಕೊಂಡು ಬನ್ನಿ ಬನ್ನಿ ಅಂತ ಕರೀತಾರಲ್ಲ, ಎಲ್ಲಾ ಕಡೆಗೂ ಅದು ನಾರ್ಮಲ್ ಆಗ್ಬಿಟ್ಟಿದೆ ಈಗ. ಅದಕ್ಕೆ ನಮ್ಗೆ ಯಾಕೋ ಏನೋ ಡೌಟ್ ಆಯ್ತು, ನಾವ್ ಮತ್ತೆ ಹೋಗ್ಲಿಲ್ಲ ಸರ್. ಅವ್ರು ತುಂಬಾ ಫಾಲೋ ಮಾಡಿದ್ರು ಸರ್, ಫಾಲೋ ಮಾಡ್ಕೊಂಡ್ ಬಂದು ಬನ್ನಿ ಬನ್ನಿ ಅಲ್ಲಿ ಚೆನ್ನಾಗಿದೆ ಬನ್ನಿ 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 ಅಂತಾನೆ ಕರೆದ್ರು. ಆಮೇಲೆ ನಮ್ಗೆ ಯಾಕೋ ಡೌಟ್ ಆಗ್ಬಿಟ್ಟು ಇಲ್ಲ ಬೇಡ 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 ಅಂತೊಂದು ಸಿಕ್ಕಿದ ಚಾನ್ಸ್ ಅಂತ ಅಲ್ಲಿಂದ ಬೇಗ ಬೇಗ ನಾವು ಬಂದು ಆ ರೂಮ್ ವರ್ಗೂ ಬಂದ್ವಿ ಸರ್. ಆ ರೂಮ್ ವರ್ಗೂ ಬಂದ್ರು ಸರ್ ಅವರು.
ಅಂದರೆ ಯಾವುದೋ ದೇವಸ್ಥಾನದಲ್ಲಿ ಇರ್ತಕ್ಕಂಥ ರೂಮ್ ಹತ್ರ ಹೋಗಿ ಹೋಗಿದ್ರಾ ನೀವು?
ಹಾಂ, ಹೋಗಿದ್ವಿ. ಆಮೇಲೆ ನಮ್ಗೆ ಎದುರುಗಡೆಗೆ ಸಿಕ್ತು, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ, ಸಿಕ್ತು ನಮಗೆ.
ಹ್ಞೂ
ಬಟ್ ಅವ್ರು ಅಲ್ಲಿಗೂ ಬಂದಿದ್ರು, ಮೇಡಮ್ ಇಲ್ಲೆಲ್ಲ ಚೆನ್ನಾಗಿಲ್ಲ, ಫುಲ್ಲು ಲೋಕಲ್ಲು ಫುಲ್ಲು ಗಲೀಜು ಮಾಡಿಬಿಟ್ಟಿರ್ತಾರೆ, ಅಲ್ಲಿಗೆ ಬನ್ನಿ ಅಲ್ಲಿಗೆ ಬನ್ನಿ ಅಂತ.
ಹ್ಞೂ
ಬಟ್ ನಾವು ಹೋಗಲಿಲ್ಲ ಸರ್.
ಹ್ಞೂ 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 ಹ್ಞೂ
ಇದು ಒಂದು ಅನುಭವ ಅಷ್ಟೇ. ಬಟ್ ಇದೆಲ್ಲ ಕೇಳಿದ್ಮೇಲೆ ಏನಪ್ಪ ಇದು ಅಂತ ಅನ್ನಿಸ್ತಾ ಇದೆ ಅಷ್ಟೇ. ಎಲ್ಲ ಇದು ನಾರ್ಮಲ್ಲು, ಮಾಮೂಲು.
ಹಾಂ, ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಅಲ್ವಾ ಮೇಡಮ್ ಅವರೇ?
ಹೌದು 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 ಸರ್, ಆ ಟೈಮಲ್ಲೇ ಸರ್.
ಹ್ಞೂ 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 ಏನು ಮಾಡೋದು ಮೇಡಮ್ ಅವರೇ?
ಇದು ನಮ್ಮ ಅನುಭವ.
ಹ್ಞೂ ಹಾಂ ಸರಿ.
ಹಾಂ, ಆಮೇಲೆ ಅವರು ನಮಗೆ ದೇವಸ್ಥಾನದಲ್ಲೂ ಒಂದು ಎರಡು ಸತಿ ಇದು ಮಾಡಿಕೊಂಡು ನಾವು ದೇವಸ್ಥಾನದ ಮುಂದೆ ಹೊರಗಡೆ ಬಂದು ಫೋಟೋ ತಕ್ಕೊಳ್ಳೋವಾಗ ಅವರು ಅಲ್ಲೇ ನಿಂತಿದ್ರು ಆಟೋದವರು.
ಹ್ಞೂ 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 ಬಟ್ ನಿಮ್ಮನ್ನ ಏನು ಮಾತಾಡ್ಸಿಲ್ಲ, ಕಿರಿಕಿರಿ ಮಾಡಿಲ್ಲ, ನಿಮ್ಮ ಬಗ್ಗೆ ಏನು ಏನು ಮಾತಾಡಿಲ್ಲ ಅವರು?
ಏನು ಏನು ಮಾಡಿಲ್ಲ. ಬಟ್ ಅದೇ ಅಲ್ಲಿವರೆಗೂ ಬಂದರು ಅವರು.
ಹ್ಞೂ
ಬಂದು ಬನ್ನಿ ಬೇರೆ ಕಡೆ ಬನ್ನಿ ಬೇರೆ ಕಡೆ ಬನ್ನಿ ಅಂತ ಕರೆದ್ರು ನಮಗೆ ಅವರು.
ಹ್ಞೂ ಹ್ಞೂ
ನಾವು ಹೋಗಲಿಲ್ಲ ಸರ್ ಆ ಟೈಮಲ್ಲಿ.
ಹ್ಞೂ ಹ್ಞೂ
ಇದು ನಮ್ಮ ಅನುಭವ.
ಹ್ಞೂ
ಇವಾಗೆಲ್ಲ ಕೇಳ್ತಾ ಇದ್ರೆ ಎಂಥ ಅನ್ಯಾಯ, ಎಷ್ಟು ಇದಾಗ್ಬಿಟ್ಟಿದೆ ಅಂತ ಹೇಳಿ.
ಹ್ಞೂ ಹ್ಞೂ
ನಾವು ಏನು ಕೇಳ್ಕೊತೀವಿ ಅಂದರೆ, ನಾವು ಹಿಂದೂಗಳು, ಆದರೆ ಫೇಕ್ ಹಿಂದೂಗಳಾಗಬಾರ್ದು.
ಹೌದಮ್ಮ ಹೌದಮ್ಮ ಹೌದಮ್ಮ
ತಪ್ಪು ಮಾಡ್ದವ್ನು ಯಾರೇ ಆಗಿದ್ರೂ ಅವ್ರಿಗೆ ಶಿಕ್ಷೆ ಆಗಬೇಕು. ಯಾರೋ ಒಂದು ಮುಸ್ಲಿಂ ಹುಡುಗ ಹುಡುಗಿನ ಕೊಂದ್ರೆ ಜಿಹಾದ್ ಅಂತ ಹೇಳಿ ಅದ್ರ ವಿರುದ್ಧ ಗಲಾಟೆ ಮಾಡ್ತೀವಿ.
ಹೌದಮ್ಮ. ಹ್ಞೂ
ಗೋವನ್ನ ಕತ್ತರಿಸಿದ್ರೆ ಅದನ್ನೇ ಒಂದು ದೊಡ್ಡ ಗಲಾಟೆ ಮಾಡೋರು. ಇಲ್ಲಿ ನೂರಾರು ಜನ ಸಾವಿರಾರು ಜನ ಹೆಣ್ಮಕ್ಳನ್ನ ತಿಂದು ತೇಗಿರೋರ್ನ ಹೇಗೆ ಸರ್ ಸುಮ್ಮನೆ ಬಿಡೋಕ್ಕಾಗತ್ತೆ ನಮ್ಮವರು ಅಂತ ಹೇಳಿ.
ಹ್ಞೂ ಹೌದಮ್ಮ. ಅವತ್ತು ನೀವು ಬೆಳಗಿನ ಜಾವ ಐದೂವರೆ ಆರು ಗಂಟೆಗೆ ಹೋಗಿದ್ರೆ ನೀವು ಕೂಡ ಆ ಪ್ಲೇಸಲ್ಲಿ ಇರ್ತಿದ್ರಿ ಅಂದ್ಕೊಂಡಿದ್ದಮ್ಮ.
ಹೌದು.
ಬಟ್ ಈಗ ಕಮ್ಮಿ ಆಗಿದೆ, ಎಲ್ಲಿ ಕಮ್ಮಿ ಆಗ್ತಿಲ್ಲಮ್ಮ. ಮೊನ್ನೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಸಮೇತ ಹೀಗೆ ಆಗಿದೆ ಅಂತ ಬೆಂಗಳೂರು ಒಬ್ರು ಫೋನ್ ಮಾಡಿ ಹೇಳಿದ್ರು. ಅವು ಗಲಾಟೆ ಗಲಾಟೆನೇ ಆಗಿದೆ.
ಓಹೋ.
ಅದನ್ನು ಕೂಡ ಯೂಟ್ಯೂಬಲ್ಲಿ ಅಪ್ಡೇಟ್ ಮಾಡಿದ್ದು ನಾನು ಅಲ್ಲೇ.
ಇಲ್ಲ ಸರ್, ಇದು ಎಷ್ಟು ಸ್ಮೂತಾಗಿ ನಡೆಯುತ್ತೆ ಅಂದರೆ, ಇದು ಯಾಮಾರಿಸೋ ಬಗೆ ಇದೆಯಲ್ಲ ಮಾತಲ್ಲಿ.
ಹ್ಞೂ ಹ್ಞೂ
ನಾವು ಮಂಗಳೂರು ಜನ, ಆ ಕಡೆ ದಕ್ಷಿಣ ಕನ್ನಡ ಆ ಥರ ಎಲ್ಲ ಅಂದರೆ ತುಂಬ ಸಾಫ್ಟ್ ಜನ. ಅವ್ರು ಮಾತಾಡೋದು ಭಾಷೆಗೆ ಎಷ್ಟು ನಾವು ಬಿದ್ದೋಗ್ಬಿಡ್ತೀವಿ ಆ್ಯಕ್ಚುಲಿ ಹೇಳಬೇಕು ಅಂದರೆ.
ಹ್ಞೂ ಹ್ಞೂ
ಅವ್ರ ನಡೆ ನುಡಿಗೆ ತುಂಬ ವಿನಯವಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವ್ರದ್ರಲ್ಲಿ ಎಲ್ಲೋ ಹೊರ ಸ್ವಲ್ಪ ದೂರದಲ್ಲಿ ರಫ್ ಅನಿಸುತ್ತೆ ಅಷ್ಟು ಬಿಟ್ಟರೆ ಅವ್ರ ಮಾತಲ್ಲಿ ತುಂಬ ನಯ ವಿನಯ ಇರುತ್ತೆ, ಒಂಥರ ಸ್ಟ್ರೈಟ್ ಫಾರ್ವರ್ಡು.
ಹ್ಞೂ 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 ಹ್ಞೂ
ಹಂಗಾಗಿ ನಾವು ಬೇಗ ನಂಬಿಡ್ತೀವಿ ಜನಗಳನ್ನ.
ಹೌದಮ್ಮ ಹೌದಮ್ಮ.
ಆದರೆ ನಮಗೆ ಎಲ್ಲೂ ಈ ಥರ ನಮ್ಗೆ ಅನುಭವಗಳು ಅಂದರೆ ಕೆಟ್ಟ ಅನುಭವಗಳು ಏನೂ ಆಗಿಲ್ಲ ಹೋಗಿದ್ದ ಜಾಗದಲ್ಲಿ. ಬಟ್ ಇದು ಹಾಂ, ಅದು ದೇವ್ರ ದಯೆ ನಮಗೆ.
ಬೇಡಮ್ಮ, ಹಾಗಾದ್ ಬೇಡ. ಹ್ಞೂ
ಬಟ್ ಆ ವ್ಯಕ್ತಿ ಏನಾದರೂ ಕಣ್ಣು ಹಿಂಗೆ ಹಿಂಗೆ ಅಂದಿಲ್ಲ ಅಂದಿದ್ರೆ ನಾವು ಬಹುಶಃ ಹೋಗ್ಬಿಡ್ತಾ ಇದ್ವೋ ಏನೋ.
ಹ್ಞೂ ಹೌದಮ್ಮ ಹೌದಮ್ಮ. ಒಟ್ಟಿನಲ್ಲಿ ಯಾವುದೋ ಒಂದು ದೇವರ ಮುಖಾಂತರ ಆದ್ರೂ ಕೂಡ ಸಿಗ್ನಲ್ ಕೊಟ್ಟಿದ್ದಾರೆ ನಿಮಗೆ.
ಅವ್ನು ಯಾರೋ ಪಾಪ. ಹೌದು, ಆ ಯಪ್ಪ ಎಷ್ಟು ದೊಡ್ಡ ದೊಡ್ಡ ಕಣ್ಣು ಬಿಡ್ತಾ ಇದ್ದಂದ್ರೆ ಬಂದು ಈಗ ತಲೆ ಅಲ್ಲಾಡ್ತಾ ಇದ್ದ ಸರ್, ಟೀ ಕುಡ್ಕೊಂಡು ಹಿಂಗೆ ಹಿಂಗೆ ಅಂತ ಇದ್ದ ಸರ್.
ಹ್ಞೂ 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 ಹ್ಞೂ
ಹಾಂ, ಅದು ಅದು ನಮಗೆ ಇವಾಗ ಅವ್ನು ಯಾಕೆ ಹಂಗೆ ಮಾಡ್ದ ಅಂತ ಹೇಳಿ ನಮ್ಗೆ ಇವಾಗ ಗೊತ್ತಾಗ್ತದೆ.
ಹ್ಞೂ
ಆ್ಯಕ್ಚುಲಿ ಅವ್ನು ಡ್ರೈವರ್ ಅಲ್ಲ, ಯಾರೂ ಅಲ್ಲ ಆ ವ್ಯಕ್ತಿ.
ಹ್ಞೂ ಹ್ಞೂ ಹ್ಞೂ
ಆ ಇನ್ನೊಬ್ಬನು ಕಣ್ ನಮ್ಗೇನು ಕಣ್ಬಿಟ್ಟು ತೋರಿಸಿದ್ನಲ್ಲ ಅವನು ಡ್ರೈವರು ಅಲ್ಲ, ಯಾರೂ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಅವನ ಒಬ್ಬ ಹಾಗೆ ನಿಂತಿದ್ದವನು ಅಲ್ಲಿ ಅವನೇ ಅನಿಸುತ್ತೆ.
ಹ್ಞೂ ಹ್ಞೂ ಒಟ್ಟು ಅಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರಮ್ಮ.
ಇದು ಇದ್ದಾರೆ ಸರ್, ಇದ್ದಾರೆ.
ಹ್ಞೂ ಹ್ಞೂ
ಅನಾದಿ ಕಾಲದಿಂದನೂ ಇದೆಯಲ್ಲ ಸರ್ ಅದು.
ಹಾಂ ಹೌದಮ್ಮ ಹೌದಮ್ಮ. ಹ್ಞೂ ಹ್ಞೂ ಸರಿನಮ್ಮ ಸರಿ.
ಹೌದು ಸರ್. Thank thank you sir.
Thank you thank you ಅಮ್ಮ, thank you ಅಮ್ಮ. ಯೂಟ್ಯೂಬಲ್ಲಿ ಹಾಕ್ಬೋದಲ್ಲಮ್ಮ?
ಹಾಂ, ಹಾಕಿ ಸರ್, ಪರವಾಗಿಲ್ಲ.
ಹ್ಞೂ ಸರಿನಮ್ಮ, thank you thank you.